ನಮಸ್ಕಾರ ಸ್ನೇಹಿತರೆ, ಆದ್ಯ ನ್ಯೂಸ್ಗೆ ಸ್ವಾಗತ. ಕಾಶ್ಮೀರದ ಪಹಲ್ಗಾಮ್ ಪ್ರದೇಶದಲ್ಲಿ ಉಗ್ರರ ಗುಂಡಿನ ದಾಳಿಯಲ್ಲಿ ಮೃತರಾದ ಮಂಜುನಾಥ್ರವರ ಪಾರ್ಥಿವ ಶರೀರಕ್ಕೆ ಚನ್ನಗಿರಿ ತಾಲೂಕು ಬಿಜೆಪಿ ಸಂಪೂರ್ಣ ಸಂತಾಪ ಸೂಚಿಸಿದೆ. ಈ ಸಂದರ್ಭದಲ್ಲಿ ಚನ್ನಗಿರಿ ಪಟ್ಟಣದ ಗಾಂಧಿ ವೃತ್ತದಲ್ಲಿ ಕ್ಯಾಂಡಲ್ ಅನ್ನು ಹಿಡಿದು ಸಂತಾಪ ಸೂಚನೆಯನ್ನು ಸಲ್ಲಿಸಿದರು ಮತ್ತು ಈ ಸಂದರ್ಭದಲ್ಲಿ ಮಾತನಾಡಿದರು. ವರದಿ ಸತೀಶ್ ಪವರ್, ಚನ್ನಗಿರಿಯಿಂದ.
ಇಂದಿನ ದಿನ ತುಂಬ ಶೋಚನೀಯ ದಿನ ಮತ್ತು ಖಂಡನೀಯ ದಿನ. ಯಾಕೆಂದರೆ ನಮ್ಮ ಸಮಸ್ತ ಹಿಂದೂ 26 ಜನಗಳ ಮಾರಣ ಹೋಮ, ಒಬ್ಬ ರಣಹೇಡಿಗಳವರು. ಅವರು ಮನುಷ್ಯರಾಗಿ ಬಾಳಕ್ಕೆ ಸಾಧ್ಯನೇ ಇಲ್ಲ, ಅವರು ಮನುಷ್ಯತ್ವನೂ ಇಲ್ಲ. ಯಾಕೆಂದರೆ ವೀರ ಯಾವತ್ತೂ ಬಂದು ಎದುರಿಗೆ ಹೋರಾಡ್ತಾನೆ. ಇವರೆಲ್ಲ ರಣಹೇಡಿಗಳು. ಮುಗ್ಧ ಹೆಣ್ಮಕ್ಳು, ಮಕ್ಕಳು, ಅಮಾಯಕ ಪುರುಷರನ್ನ ಕೊಲೆ ಮಾಡ್ತಾರೆ ಅಂದರೆ ಇವರ ಮನಸ್ಥಿತಿ ಎಲ್ಲಿದೆ ಅಂದರೆ ಚರಂಡಿ, ಚರಂಡಿ, ಚರಂಡಿ. ಇವ್ರ ಮನಸ್ಥಿತಿಗಳೆಲ್ಲ ಚರಂಡಿ. ಇವ್ರ ಗುರು ಎಲ್ಲಿದ್ದಾನೆ ಅಂದರೆ ಪಾಕಿಸ್ತಾನ. ಇವರು ಪಾಕಿಸ್ತಾನ ಒಂದ್ಸರಿ ಹೇಳಿತ್ತು ಸ್ವತಂತ್ರ ಕೊಟ್ಟ ಮೇಲೆ, ನಾವು ಸ್ವತಂತ್ರ ಬೇರೆ ಆದಮೇಲೆ ಹೇಳ್ತಾರೆ ಒಂದ್ಸರಿ ಇವನು ಅಧ್ಯಕ್ಷ, ನಾವು ನೀವು ಬೇರೆ ಆಗಿರ್ಬೋದು, ಆದರೆ ನಾವಿರೋ ತನಕ ನಿಮಗೆ ಮೊಗ್ಗಲ ಮುಳ್ಳ ಕಾಡ್ತೀವಿ ಅಂತ ಹೇಳಿದ್ರು ಅವರು ಪಾಕಿಸ್ತಾನಿಯರು. ಅದೇ ರೀತಿ ನಡ್ಕೊಂತ ಇದ್ದಾರೆ. ಏನೋ ಈಗ ನಮ್ಮ ಮೋದಿಯವರು ಬಂದಮೇಲೆ ಇಷ್ಟೆಲ್ಲ ಬಿಗಿ ಆಗ್ತಿತ್ತು, ಆದರೂ ಈಗ ಆಗ್ತಿದೆ ಅಂದರೆ ಒಂದು ನಾವೆಲ್ಲ ಯೋಚನೆ ಮಾಡಬೇಕು. ಅಕಸ್ಮಾತ್ ನಮ್ಮ ದೇಶ ರಾಹುಲ್ ಗಾಂಧಿ ಅಂತ ನೀತ್ಲಾಂಡಿಗಳ ತನಕ ದೇಶ ಸಿಕ್ಕಿದ್ರೆ ಇನ್ನೂ ಎಷ್ಟು ಶೋಚನೀಯ ಸ್ಥಿತಿಗೆ ಹೋಗ್ತಿತ್ತು ಅಂತ ತಿಳ್ಕೊಂಡು ಏನೋ ಇದೊಂದು ಘಟನೆ ಆಗಿದೆ. ಇದನ್ನು ಸರ್ವರು ಖಂಡಿಸಿ ನಾವೆಲ್ಲ ಈಗ ಕೇಂದ್ರ ಸರ್ಕಾರಕ್ಕೆ ನಾವೆಲ್ಲರ ಬೆಂಬಲ ಸೂಚಿಸಿ ಎಲ್ಲರಿಗೂ ತೀರಿ ಹೋದಂಥ 26 ಸಮಸ್ತ ಹಿಂದೂ ಬಾಂಧವರಿಗೆ ನನ್ನ ಶ್ರದ್ಧಾಂಜಲಿ ಸಲ್ಲಿಸ್ತೀನಿ.
ಧರ್ಮವನ್ನು ಕೇಳಿ ಇವತ್ತು ಅವ್ರನ್ನ ಕೊಲ್ಲುವಂಥ ಕೆಲಸವನ್ನು ಮಾಡಿದ್ದಾರೆ. ಇದು ನಮಗೆ ಬಹಳ ದುಃಖ ಥರ ಸಂಗತಿಯಾಗಿರ್ತದೆ. ಅವರಿಗೆ, ಮಂಜುನಾಥ್ ಅವರಿಗೆ, ಅವ್ರ ಕುಟುಂಬದವರಿಗೆ ಸಂತಾಪವನ್ನು ನಮ್ಮ ಚನ್ನಗಿರಿ ತಾಲೂಕು ಬಿಜೆಪಿ ವತಿಯಿಂದ, ನಮ್ಮ ಹಿಂದೂ ವತಿಯಿಂದ ಸಂತಾಪವನ್ನು ಸೂಚಿಸ್ತಿದ್ದೇವೆ.